Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ ಎಂಬತ್ತು. ಅಪ್ಪ, ಪ್ರಾದ್ಯ ವಿಷಯದಲ್ಲಿ ನೀವು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ರಿ. ನಮ್ಮನ್ನು ಬಿಟ್ಟರೆ ಅವಳಿಗೆ ಯಾರಿದ್ದಾರಪ್ಪ? ಅವಳು ಎಲ್ಲಿದ್ದಾಳೋ ಏನೋ, ನನಗೆ ಅವಳದೇ ಚಿಂತೆ ಆಗಿದೆ. ಪ್ರಾದ್ಯ ಅಕ್ಕ ಆದ್ಯ ಹೇಳಿದಾಗ ಕುಮಾರ್ ಕೋಪಗೊಂಡರು. ನಮ್ಮ ಮರ್ಯಾದೆ ತೆಗೆದಿದ್ದು ಸಾಲಲಿಲ್ಲ ಅಂತನಾ? ಮತ್ತೆ ಅವಳನ್ನ ಈ ಮನೆಗೆ ನಾನಂತೂ ಸೇರಿಸಲ್ಲ. ಯಾರ ಜೊತೆಗಾದ್ರೂ ಹೋಗ್ಲಿ, ಏನಾದ್ರೂ ಮಾಡ್ಲಿ, ನಂಗೆ ಮರ್ಯಾದೆ ಅಷ್ಟೇ ಮುಖ್ಯ ಹೇಳಿದರು ಕುಮಾರ್. ಮತ್ತೆ ಅವರಲ್ಲಿ ಮಾತನಾಡಿ ಪ್ರಯೋಜನ ಇಲ್ಲ ಎಂದು ಗೊತ್ತಾಯಿತು ಆದ್ಯಾಗೆ. ಪ್ರಾದ್ಯ, ಎದ್ದೇಳು ಬಾ, ಊಟ ಮಾಡೋಣ. ಮಧ್ಯಾಹ್ನ ದೀಪ್ತಿ ಕರೆದಾಗ ರೂಮ್ನಿಂದ ಹೊರ ನಡೆದಳು ಪ್ರಾದ್ಯ. ಅಕ್ಕ, ನಿಮ್ಮಲ್ಲಿ ನಾನೇನೋ ಕೇಳಲಾ? ಕೇಳಿದಳು. ಕೇಳು, ತಟ್ಟೆಗೆ ಊಟ ಬಡಿಸುತ್ತಾ ಹೇಳಿದಳು ದೀಪ್ತಿ. ಅಲ್ಲ, ಅದು ನೀವು ಒಬ್ಬರೇ ಯಾಕಿದ್ದೀರಾ ಇಲ್ಲಿ? ನಿಮ್ಮ ಹಸ್ಬೆಂಡ್ ಯು ಎಸ್ ಎನಲ್ಲಿ ಇರೋದು ಅಲ್ವಾ? ಪಂಚಮಿ ಹೇಳ್ತಿದ್ದ ನೆನಪು. ಪ್ರಾದ್ಯ ಹೇಳಿದಾಗ ದೀಪ್ತಿ ಮುಖ ಒಮ್ಮೆಲೆ ಬಾಡಿತು. ನಿನ್ನಲ್ಲಿ ಮುಚ್ಚಿಡೋದು ಏನಿದೆ? ನನ್ನ ಗಂಡ ಆಗಿದ್ದವರು ಡಿವೋರ್ಸ್ ಕೇಳಿದ್ದಾರೆ. ಅವರಿಗೆ ನಾನು ಬೇಡ ಅಂದಮೇಲೆ ಅವ್ರ ಮನೆಯಲ್ಲಿ ಯಾಕಿರಲಿ ಅಂತ ಊರಿಂದ ಅಭಿ ಜೊತೆ ಇಲ್ಲಿಗೆ ಬಂದೆ. ಅವಳ ಬದುಕಿನ ಕಥೆಯನ್ನು ಪ್ರಾದ್ಯ ಮುಂದೆ ಹೇಳಿದಳು ದೀಪ್ತಿ. ಅಭಿ ಸಹಾಯದಿಂದ ಇವತ್ತು ಇಲ್ಲಿದ್ದೀನಿ, ಊಟ ಮಾಡು, ತಣ್ಣಗಾಗುತ್ತೆ ಹೇಳಿದ ದೀಪ್ತಿ ಕೂಡ ಅವಳ ಮುಂದೆಯೇ ಊಟಕ್ಕೆ ಕೂತಳು. ಪ್ರಾದ್ಯಾಗೆ ದೀಪ್ತಿ ಬದುಕಿನ ಬಗ್ಗೆ ತಿಳಿದ ಮೇಲೆ ಅವಳಂತೆ ತಾನು ಕೂಡ ಒಂಟಿಯಾಗಿ ಇರಬೇಕೆಂದು ನಿರ್ಧರಿಸಿದಳು. ಪ್ರಾದ್ಯ, ಊಟ ಆದ್ಮೇಲೆ ಹೊರಗಡೆ ಹೋಗಿ ಬರೋಣ ದೀಪ್ತಿ ಹೇಳಿದಾಗ ತಲೆ ಆಡಿಸಿದಳು ಪ್ರಾದ್ಯ. ದೀಪ್ತಿ ಪ್ರಾದ್ಯನ ಕರೆದುಕೊಂಡು ಆಸ್ಪತ್ರೆಗೆ ಹೋದಾಗ ಅಚ್ಚರಿಯಿಂದ ಅವಳ ಮುಖವನ್ನೇ ನೋಡಿದಳು ಪ್ರಾದ್ಯ. ನಿನ್ ಮುಖ ನೋಡ್ತಿದ್ರೆ ನೀನಿನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ ಅನಿಸ್ತಾ ಇದೆ, ಅದಕ್ಕೆ ಕರ್ಕೊಂಡ್ ಬಂದೆ, ಕರ್ಕೊಂಡು ಹೋಗು ಅಂತ ಹೇಳಿದ್ದು ಅಭಿ ಹೇಳಿದಳು ದೀಪ್ತಿ. ಅಭಿ ಏನು ಅನ್ನೋದೇ ಅರ್ಥ ಆಗ್ತಿಲ್ವಲ್ಲ, ಒಮ್ಮೊಮ್ಮೆ ಮನ್ಸಿಗೆ ಬೇಜಾರಾಗೋ ಹಾಗೆ ಮಾತಾಡ್ತಾನೆ. ಅವನ ಸಹವಾಸನೆ ಬೇಡ ಅಂತ ದೂರ ಹೋಗೋಣ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಮತ್ತೆ ಪ್ರೀತಿಯಿಂದ ಮಾತಾಡಿ ದೂರ ಹೋಗೋ ನಿರ್ಧಾರ ಸಡಿಲ ಆಗೋ ಹಾಗೆ ಮಾಡ್ತಾನೆ. ದೇವ್ರೆ, ನಂಗೆ ಅಭಿನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಕೊಡು ಪ್ಲೀಸ್. ಅವನ ಮನಸ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗೋ ಹಾಗೆ ಮಾಡು ಮನಸ್ಸಲ್ಲೇ ಬೇಡಿಕೊಳ್ಳುತ್ತಿದ್ದಳು ಪ್ರಾದ್ಯ. ಪ್ರಾದ್ಯಾಗೆ ಮೆಡಿಸಿನ್ ತೆಗೆದುಕೊಂಡು ಇಬ್ಬರು ಆಸ್ಪತ್ರೆಯಿಂದ ಹೊರಡುವಾಗ ಕತ್ತಲಾಗುತ್ತಾ ಬಂದಿತ್ತು. ಇಬ್ಬರು ಮನೆ ಸೇರುವವರೆಗೂ ಸುಮಾರು ಸಲ ಕರೆ ಮಾಡಿ ವಿಚಾರಿಸಿಕೊಳ್ಳುತ್ತಿದ್ದ ಅಭಿ. ಪ್ರೀತಿ ಅಂದ್ರೇನೆ ಹಾಗೇನೆ ಅಲ್ವಾ ಪ್ರಾದ್ಯ, ಯಾರಿಗೂ ಗೊತ್ತಾಗದಂತೆ ಮುಚ್ಚಿಡ್ಬೇಕು ಅಂದ್ಕೊಂಡ್ರೂ ಆಗಲ್ಲ ದೀಪ್ತಿ ಹೇಳಿದಾಗ ಮುಗುಳ್ ನಕ್ಕಳು ಪ್ರಾದ್ಯ. ನಕ್ಕಾಗ ತುಂಬಾ ಚೆನ್ನಾಗ್ ಕಾಣಿಸ್ತಿ, ಯಾವಾಗ್ಲೂ ನಗ್ತಿರು. ಅಭಿ ನಿನ್ ಜೊತೆ ಇದ್ದಾನೆ, ಅವನು ನಿನ್ ಕೈ ಬಿಡೋದಿಲ್ಲ, ಚಿಂತೆ ಮಾಡ್ಬೇಡ ದೀಪ್ತಿ ಹೇಳಿದಳು. ಅದೇ ಧೈರ್ಯದಲ್ಲಿ ಇಲ್ಲೇ ಉಳ್ಕೊಂಡಿದ್ದೀನಿ ಮನಸ್ಸಲ್ಲೇ ಅಂದುಕೊಂಡಳು ಪ್ರಾದ್ಯ.
ಅಮ್ಮ, ಅಭಿ ಜೊತೆ ಮದುವೆ ಬಗ್ಗೆ ಮಾತಾಡಿದ್ರಾ? ಪಾರ್ವತಿಯವರ ಜೊತೆ ಅವರ ಕೊನೆಯ ಮಗಳು ಭಾರತಿ ಕೇಳಿದರು. ಇಲ್ಲ ಭಾರತಿ, ಇನ್ನೂ ಸಮಯ ಇದೆ ಅಲ್ವಾ, ಆರಾಮಾಗಿ ಮಾತಾಡಿದ್ರಾಯ್ತು ಸಮಾಧಾನವಾಗಿ ಹೇಳಿದರು ಪಾರ್ವತಿ. ನನ್ ಮಗಳನ್ನ ಅಭಿ ಮದುವೆ ಆಗೋದು ನಿಂಗೆ ಇಷ್ಟ ಇಲ್ವಾ ಅಮ್ಮ? ಭಾರತಿ ಕೇಳಿದಾಗ, ನಾನೆಲ್ಲಿ ಹಾಗೆ ಹೇಳ್ದೆ, ಸಮಯ ಬಂದಾಗ ಮಾತಾಡ್ತೀನಿ. ಸುಳ್ಳು ಹೇಳ್ಬೇಡಿ ಅಮ್ಮ, ವೈಶು ಅಕ್ಕ ಅವರ ಮಗಳನ್ನ ಅಭಿಗೆ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಸುಮಾ ಅತ್ಗೆ ಹತ್ತಿರ ಹೇಳಿದ್ದಾರಂತೆ. ಆ ವಿಷಯ ನಿಮಗೂ ಗೊತ್ತಿದೆ ಅಂತ ಅತ್ಗೆ ಹೇಳಿದ್ರು. ಮತ್ತೆ ನನ್ನಲ್ಲಿ ಯಾಕಮ್ಮ ಸುಳ್ಳು ಹೇಳಿದ್ದು? ಅಭಿ ಜೊತೆ ಇವತ್ ಮಾತಾಡ್ತೀನಿ ನಾಳೆ ಮಾತಾಡ್ತೀನಿ ಅಂತ ನನ್ನ ಸಮಾಧಾನಕ್ಕೆ ಸುಳ್ಳು ಹೇಳ್ತಿದ್ದ ನೀವು? ಭಾರತಿ ಹೇಳಿದಾಗ ಕೋಪಗೊಂಡರು ಪಾರ್ವತಿ. ಆ ಸುಮನ್ ನಿಂತಲೆ ಕೂಡ ಕೆಡಿಸಿಬಿಟ್ಲಾ? ಈಗ ಹೇಳ್ತೀನಿ ಕೇಳು, ಅಭಿ ನಿನ್ನ ಮಗಳನ್ನಾಗಲಿ ವೈಶು ಮಗಳನ್ನಾಗಲಿ ಮದ್ವೆ ಆಗೋದಿಲ್ಲ. ಅವನು ಈಗಾಗ್ಲೇ ಬೇರೆ ಹುಡುಗಿನ ಪ್ರೀತಿಸ್ತಾ ಇದ್ದಾನಂತೆ. ನಂಗೆ ನನ್ ದೊರೆ ಖುಷಿ ಮುಖ್ಯ, ನಾನು ಅವನಿಗೆ ಯಾವುದಕ್ಕೂ ಒತ್ತಾಯ ಮಾಡಲ್ಲ ಹೇಳಿದರು ಪಾರ್ವತಿ. ನನ್ ಮಗಳು ಅಭಿ ಜೊತೆನೆ ಅವಳ ಮದ್ವೆ ಆಗುತ್ತೆ ಅಂತ ಕನಸು ಕಾಣ್ತಿದ್ಲು. ನೀವೆಲ್ಲ ಹೀಗೆ ಮೋಸ ಮಾಡ್ತೀರಿ ಅಂದ್ಕೊಂಡಿರ್ಲಿಲ್ಲ ಅಳುತ್ತಾ ಹೇಳಿ ಹೋದರು ಭಾರತಿ. ದೊರೆ ನಿಮ್ಮಿಬ್ಬರ ಮಕ್ಕಳನ್ನು ಮದುವೆ ಆಗದೆ ಬೇರೆ ಯಾರನ್ನಾದ್ರೂ ಮದುವೆ ಆದ್ರೆ ಸಾಕು ಮನಸ್ಸಲ್ಲೇ ಅಂದುಕೊಂಡರು ಪಾರ್ವತಿ. Thanks. ಬೈಕ್ನಿಂದ ಕೆಳಗಿಳಿದು ಹೇಳಿ ತಿರುಗಿಯೂ ನೋಡದೆ ಮನೆಯೊಳಗೆ ನಡೆದಳು ದೀಪ್ತಿ. ದೀಪ್ತಿ ಬಗ್ಗೆ ಅವಳ ಮನಸ್ಥಿತಿ ಬಗ್ಗೆ ಗೊತ್ತಿದ್ದ ಅಭಿ ಏನು ಬೇಸರ ಮಾಡಿಕೊಳ್ಳದೆ ಸ್ಟ್ಯಾಂಡ್ ಹಾಕಿ ಬೈಕ್ ನಿಲ್ಲಿಸಿ ಅವಳ ಮನೆಯೊಳಗಡೆ ನಡೆದ. ಪ್ರಾದ್ಯ ಒಂದೆಡೆ ಕೂತಿದ್ದರೆ ದೀಪ್ತಿ ಕೂಡ ಹೋಗಿ ಪ್ರಾದ್ಯ ಪಕ್ಕ ಸೋಫಾ ಮೇಲೆ ಕೂತಳು. ನೀರು ತರುವಂತೆ ಸನ್ನೆಯಲ್ಲಿ ಅಭಿ ಹೇಳಿದಾಗ ಎದ್ದು ಹೋಗಿ ನೀರು ತಂದು ಕೊಟ್ಟಳು ಪ್ರಾದ್ಯ. ಅತ್ಗೆ ನೀರ್ ಕುಡಿಯಿರಿ. ಅಭಿ ನೀರಿನ ಲೋಟ ಕೊಟ್ಟಾಗ ಒಂದೇ ಗುಟುಕಿಗೆ ಕುಡಿದು ಮುಗಿಸಿದಳು ದೀಪ್ತಿ. ಇವತ್ತು ನಂಗೂ ನಿಮ್ಮ ಅಣ್ಣನಿಗೂ ಇದ್ದ ಸಂಬಂಧ ಕೊನೆಯಾಯ್ತು, ಇನ್ನೇನೂ ಉಳಿದಿಲ್ಲ ಭಾವುಕಳಾಗಿ ನುಡಿದ ದೀಪ್ತಿಗೆ ದುಃಖ ತಡೆದುಕೊಳ್ಳಲಾರದೆ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಅವಳನ್ನು ಹೇಗೆ ಸಮಾಧಾನ ಮಾಡುವುದೆಂದು ಗೊತ್ತಾಗದ ಅಭಿಗೂ ಬೇಸರವಾಗಿತ್ತು. ಅವನು ಆ ಕ್ಷಣ ಪ್ರಾದ್ಯನ ನೋಡಿದ. ಬೇಜಾರ್ ಮಾಡ್ಕೊಂಬೇಡಿ ಅಂತ ನಾವು ಹೇಳೋದು ಸುಲಭ, ನಿಮ್ಮ ನೋವು ಏನು ಅನ್ನೋದು ನಾನು ಊಹಿಸಬಲ್ಲೆ. ಇವತ್ತಿಗೆ ನಿಮ್ಮೆಲ್ಲ ನೋವಿಗೂ ಮುಕ್ತಿ ಸಿಕ್ಕ ದಿನ ಅಂತ ಅಂದ್ಕೊಂಡು ಹಳೆಯದನ್ನೆಲ್ಲ ಮರೆತು ನಾಳೆಯಿಂದನೇ ಹೊಸದಾಗಿ ಬದುಕನ್ನ ಪ್ರಾರಂಭ ಮಾಡಿ ಅಕ್ಕ. ಬದುಕಿನಲ್ಲಿ ನಾವು ಅನುಭವಿಸೋ ಎಲ್ಲ ನೋವುಗಳಿಗೂ ಸಾವಿದೆ ಅಕ್ಕ. ಪ್ರಾದ್ಯ ಹೇಳಿ ಮುಗಿಸಿದಾಗ ಅವಳನ್ನ ಲಘುವಾಗಿ ಅಪ್ಪಿಕೊಂಡು ಕಣ್ಣೀರು ಒರೆಸಿಕೊಂಡ ದೀಪ್ತಿ, ಅಭಿ ಹೇಳೋದು ಮರ್ತಿದ್ದೆ, ನಾನು ಇವತ್ ರಾತ್ರಿನೇ ಆಫೀಸ್ ಕೆಲಸದ ಮೇಲೆ ಚೆನ್ನೈಗೆ ಓಡ್ತಾ ಇದ್ದೀನಿ, ಪ್ರಾದ್ಯನ ಚೆನ್ನಾಗಿ ನೋಡ್ಕೊ ಹೇಳಿ ಕೋಣೆ ಸೇರಿದ ದೀಪ್ತಿ ಪ್ಯಾಕಿಂಗ್ ಶುರು ಮಾಡಿದಳು. ಇವಳನ್ನ ನೋಡ್ಕೊಳ್ಳೋಕೆ ನಾನೇನು ಇವಳು ಕೆಲ್ಸದವ್ನ, ಅತ್ಕೆಗೆ ಮಾಡೋಕ್ ಬೇರೆ ಕೆಲ್ಸ ಇಲ್ಲ ಗೊಣಗಿಕೊಂಡ ಅಭಿಷ್ಟ. ಅವನು ಗೊಣಗಿದ್ದು ಕೇಳಿಸಿಕೊಂಡ ಪ್ರಾದ್ಯ ಅವನಲ್ಲಿ ಮಾತಾಡದೆ ದೀಪ್ತಿಯ ಕೋಣೆಗೆ ನಡೆದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.